ನಮಸ್ಕಾರ ರೀ ಎಲ್ಲರಿಗೂ, Ammana Aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಗದಗ ಸ್ಪೆಷಲ್ ಬದನೆಕಾಯಿ ಬಜ್ಜಿ ಮಾಡೀವ್ರಿ. ಬದನೆಕಾಯಿ ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ಬದ್ನಿಕಾಯಿ ತೊಗೊಂಡೀವಿ ನೋಡ್ರಿ, ಎರಡು ಬದ್ನಿಕಾಯಿ ಈ ರೀತಿ ದೊಡ್ಡ ದೊಡ್ಡ ಇರ್ಬೇಕ್ರಿ ಅವು. ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ತೊಗೊಂಡೀವ್ರಿ ಒಂದು ಹತ್ತರಿಂದ ಹದಿನೈದು, ಒಂದಿಟ ಹಸಿ ಶುಂಠಿ ತೊಗೊಂಡೀವ್ರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು ತೊಗೊಂಡೀವ್ರಿ. ಅದಾದ ನಂತರ ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕೀವ್ರಿ. ಜೀರಿಗೆ ಹಾಕಿ ಇವತ್ರನ್ನ ಒಂದು ಸ್ವಲ್ಪ ಹುರ್ಕೋಬೇಕ್ರಿ, ಪೂರ್ತಿ ಏನಲ್ಲ, ಒಂದು ಸ್ವಲ್ಪ ಹುರ್ಕೋದ್ರಿ. ಇಲ್ಲಿ ಒಂದಿಟ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಹಾಕಿ ಅದನ್ನು ಒಂದಿಟ ಬಿಸಿ ಮಾಡ್ಕೋಬೇಕ್ರಿ. ಈ ರೀತಿ ಚಲೋ ತಂಗೆ ಬಿಸಿ ಮಾಡ್ಕೊಂಡು ಇಲ್ಲಿ ಕಲ್ಲೊಳಗೆ ಕುಟ್ಟಾಕತ್ತೀವಿ ನೋಡ್ರಿ, ಖಾರ ಕಲ್ಲೊಳಗೆ ನೋಡ್ರಿ. ಈಗ ಈ ರೀತಿ ಪೂರ್ಣ ಸಣ್ಣ ಆಗುವರೆಗೆ ಕುಟ್ಟಬೇಕ್ರಿ ಇದನ್ನು ಚಲೋ ತಂಗೆ. ಇದು ಮಸಾಲೆ ಎಲ್ಲ ಥರ ಬದ್ನಿಕಾಯಿಗೆ ಏನು ಕಟ್ ಮಾಡ್ಕೋತೀವ್ರಲ್ಲ ಅದಕ್ಕೆ ಹೋಳಿಗೆ ಒಂದು ಹೋಳಿಗೆ ಹೆಚ್ಚಿ ಮ್ಯಾಲೆ ಒಂದು ಹೋಳಿಟ್ಟು ಎಣ್ಣೆಯಾಗ ಕಡ್ಲೆ ಹಿಟ್ಟಿನಾಗ ಎದ್ದಿ ಎಣ್ಣೆಯಾಗ ಬಿಡುದ್ರಿ. ಈಗ ನೋಡ್ರಿ ಇಲ್ಲಿ ಒಂದು ಕಪ್ಪ ಕಡ್ಲೆ ಹಿಟ್ಟು ತೊಗೊಂಡೀವ್ರಿ, ಒಂದು ಚಮಚೆ ಅಕ್ಕಿ ಹಿಟ್ಟು ತೊಗೊಂಡದೀವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಇದು ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕಿದೀವಿ ರೀ. ಇಲ್ಲಿ ಅಜ್ವಾನ್ ಹಾಕಿದೀವಿ ನೋಡ್ರಿ. ಅಜ್ವಾನ್ ಹಾಕಿ ಚಲೋ ತಂಗೆ ಅದನ್ನ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಕಡೆ ಉಪ್ಪು, ಅಜ್ವಾನ ಮತ್ತು ಅಕ್ಕಿ ಹಿಟ್ಟು, ಸೋಡಾ ಮಿಕ್ಸ್ ಆಗ್ಬೇಕ್ರಿ ಅದು ಚಲೋ ತಂಗೆ. ಅಲ್ಲಿವರೆಗೆ ಅದನ್ನ ಹೊಂಟ ಒಣ ಹಿಟ್ಟು ಪೈಲ ತಿರುವೇಡ್ಕಿಸಿಂದ ಇಲ್ಲೇ ಎಷ್ಟು ಬೇಕು ನೋಡ್ಕೊಂಡು ನೀರು ಹಾಕೋದ್ರಿ. ಇಲ್ಲೊಂದು ಚಿಟಿಕೆ ಅಷ್ಟು ಇದನ್ನು ಹಾಕಿದ್ದೀವಿ ರೀ, ಅರ್ಶಿನ ಪುಡಿ. ಕಲರ್ ಚಂದ ಆಗೋದಸಿಂದ್ರಿ ಬಜ್ಜಿ ನೋಡ್ರಿ. ಈಗ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಇದನ್ನು ಮಾಡ್ಬೇಕ್ರಿ, ಕಲಸ್ಬೇಕು ಹಿಟ್ಟ. ನೋಡ್ರಿ ಈಗ ಈ ರೀತಿ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿವ್ರಿ ಇವತ್ತರನ ನೋಡ್ರಿ. ಇದೇ ಏನು ಕಲ್ಲಾಗ ಕುಟ್ಕೊಂಡ್ ಬಂದೀವ್ರಲ್ಯಾ ಅದನ್ನು ಮಸಾಲೆ ತಂದು ಇಲ್ಲಿ ಈ ರೀತಿ ಹಚ್ಚೋದ್ರಿ ಒಂದು ಹೋಳಿಗೆ. ಆ ನಂತರ ಅದರದ ಕರೆಕ್ಟಂಗೆ ಅಷ್ಟ ಸಮಾನತಂಗೆ ಒಂದು ಮತ್ತೊಂದು ಹೋಳು ತೊಗೊಂಡು ಈ ರೀತಿ ಒಂದ್ರ ಮೇಲೆ ಒಂದು ಇಟ್ಟು ಬಿಡೋದ್ರಿ. ನೋಡ್ರಿ ಈಗ ಈ ಥರ ಬಜ್ಜಿ ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ ಇವಂತರು. ನಾವು ಇದ ಪೈಲ ಸಲ ಮಾಡೀವ್ರಿ.
ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಬದ್ನಿಕಾಯಿ ಬಜ್ಜಿ ಮಾಡೇನ್ರಿ ಕರೆ, ಹಿಂಗೆ ಮಾಡಿಲ್ಲ ನಾನು. ನೋಡ್ರಿ ಈಗ ಈ ರೀತಿ ಹಿಟ್ಟೊಳಗೆ ಎಲ್ಲ ಕಡೆ ಒಂದು ಸ್ವಲ್ಪ ಚಲೋ ತಂಗೆ ಈ ರೀತಿ ಎದ್ದೆದ್ದು ಎದ್ದೆದ್ದೆ ತೆಗೆದ ಇಲ್ಲೇ ಗ್ಯಾಸ್ ಮೇಲೆ ಎಣ್ಣೆ ಕಾದೈತ್ರಿ ಒಂದು ಕಡಾವಂಗಿ ಒಳಗೆ ತಂದು ತಂದು ಬಿಡಾಕತ್ತೀವಿ ನೋಡ್ರಿ. ಈಗ ಕಡಲೆ ಹಿಟ್ಟಿನಾಗ ಎದ್ದೆ ಬದ್ನಿಕಾಯಿ ಬಜ್ಜಿ ನೋಡ್ರಿ ಯಾವ ರೀತಿ ಉಬ್ಬಿ ಬಂದವು ನೋಡ್ರಿ. ಕಡ್ಕೊಂಡು ತಿನ್ನೋ ಮುಂದೆ ಅಲ್ಲಲ್ಲಿಗೆ ಮಸಾಲೆ ಅದ ಖಾರ ಜೀರಿಗೆ ಎಲ್ಲ ಥರ ಬರ್ತೈತ್ರಲ್ಲ, ಭಾರಿ ಟೇಸ್ಟ್ ಅನಿಸ್ತೈತಿ ನೋಡ್ರಿ. ಈಗ ಇದ್ರ ಜೋಡಿ ಇನ್ನೊಂದು ಟೊಮೆಟೊ ಚಟ್ನಿ ಮಾಡ್ತಾರೆ ರೀ, ಹಸಿ ಟೊಮೆಟೊದ್ದು. ನಾವಂತೂ ಮಾಡಿಲ್ಲ ರೀ, ಇನ್ನೊಂದು ಸಲ ಮಾಡಿ ತೋರಿಸ್ತೀವಿ. ಚಟ್ನಿ ಮಾಡ್ಕೊಂಡು ತಿಂದು ನೋಡ್ರಿ, ಭಾರಿ ಬೆಸ್ಟ್ ಹತ್ತೈತ್ರಿ ಇದಕ್ಕೆ. ನೋಡ್ರಿ ಈಗ ಎರಡನೇದನ್ನು ಬಿಟ್ಟಿವಿ ಮತ್ತು ಎಷ್ಟು ಚಂದ ಎಷ್ಟು ಉಬ್ಬಿ ಬಂದಾವ ನೋಡ್ರಿ. ಅವೇನೊಂದು ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ ಏನಿಲ್ಲ, ಅಗ್ದಿ ಮಸ್ತ್ ಆಗ್ಯಾವ್ರಿ ಬಜ್ಜಿ ಅಂತರು. ಅಮ್ಮನ ಅಡುಗೆ ಚಾಲನ್ದಾಗ ಬಜ್ಜಿಗಳು ಭಾಳ ಥರ ಮಾಡಿ ಹಾಕಿದೀವಿ ರೀ, ಒಂದು ಸಲ ಹೋಗಿ ನೋಡಿ ಬರ್ರಿ. ಇವತ್ತು ಹಿಂಗೆ ಮಾಡೀವ್ರಿ ನಾವು ಬಜ್ಜಿ ನೋಡ್ರಿ. ಈಗ ಮಾಡಿದಂಥ ಬಜ್ಜಿ ತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಹೆಂಗೆ ಕರೆಕ್ಟಾಗಿ ಒಂದು ಸಮೂನ ಆಗ್ಯಾವ್ರಿ. ಇದೇ ರೀತಿನ ಕಟ್ ಮಾಡಿ ಇಟ್ಕೋಬೇಕ್ರಿ ಅವ್ ಥರನ. ಎಡ್ಡು ಸಮ ಇದ್ದು ಅಂದ್ರೆ ಇಷ್ಟು ಚಂದ ಉಬ್ಬಿ ಬರ್ತಾವ್ರಿ, ಕರೆಕ್ಟಂಗೆ ಅನ್ನಿಸ್ತಾವು ನೋಡ್ರಿ. ಈಗ ಬಜ್ಜಿ ಅಂತೂ ರೆಡಿ ಆಗ್ಯಾವ, ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಈ ರೀತಿ ಮಿದು ಆಗ್ಯಾವ್ರಿ ಮತ್ತು ಬಜ್ಜಿ. ಹಿಟ್ಟಂತೂ ಅಷ್ಟು ಕರೆಕ್ಟಾಗಿ ಹಂಗೆ ತೊಗೊಂಡ್ರೆ ಹದ ಆಕತ್ರಿ ಹಿಟ್ಟ. ಇಲ್ಲಿ ಹೆಂಗಾಗ್ಯಾವ ಅನ್ನೋದು ಕಟ್ ಮಾಡಿ ತೋರ್ಸಾಕತ್ತೀವಿ ನೋಡ್ರಿ ನಾವು, ಒಳಗೆ ಯಾವ ರೀತಿ ಮಸಾಲೆ ಐತೆ ಅನ್ನೋದಕ್ಕೆ. ಈಗ ನೋಡ್ರಿ, ಬರೀ ನುಸ್ತಾ ಬದ್ನಿಕಾಯಿ ಬಜ್ಜಿ ಅಷ್ಟ ತಿಂದ್ರೆ ಸಪ್ ಸಪ್ಪಗೆ ಹತ್ತತ್ರಿ. ಈ ರೀತಿ ಮಸಾಲೆ ಹಾಕಿ ಮಾಡ್ಕೊಂಡು ತಿಂದು ನೋಡ್ರಿ ಒಂದ್ಸಲ, ಭಾರಿ ಬೆಸ್ಟ್ ಆಕ್ಕಾವ್ರಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.